ಆಗಿದ್ದು ಒಂದಾಯ್ತು. ಅದ್ರ ಜೊತೆಗೆ ಒಂದ್ ನಿಮಿಷ ಇರಿ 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 ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ, ಹೇಳ್ತೀನಿ ಯಾಕೆ ಅಂತ.
ಸರ್, ಇಡೀ ನಾವು ನಮ್ಮ ಮೈತ್ರಿಕೂಟ ಇಲ್ಲ, ನಾನು ಹೇಳ್ಬಿಡ್ತೀನಿ.
ನಿಮ್ಮಲ್ಲಿ ಸಚಿವರುಗಳನ್ನೇ ನಿಲ್ಸಕ್ಕೆ ಮುಂದಾಗ್ತಾ ಇದ್ದೀರಿ ಅಂದ್ರೆ ಅಭ್ಯರ್ಥಿಗಳಿಲ್ವಾ? ವಿಧಾನಸಭೆಗೂ ಅವ್ರನ್ನೇ ನಿಲ್ಲಿಸ್ತೀರಿ, ಲೋಕಸಭೆಗೂ ಅವ್ರನ್ನೇ ನಿಲ್ಸಕ್ಕೆ ಮುಂದಾಗ್ತೀರಿ, ರಾಜ್ಯಸಭೆಗೆ ನೋಡಿದ್ರೆ ದೆಹಲಿನ ಕರ್ಕೊಬಂದು ನಿಲ್ಲಿಸ್ತೀರಿ. ಯಾಕೆ ಕರ್ನಾಟಕದಲ್ಲಿ ಅಭ್ಯರ್ಥಿಗಳು ಇಲ್ವಾ ನಿಮಗೆ ಇಲೆಕ್ಷನ್ ಏನಿಲ್ಲಕ್ಕೆ?
ಇಲ್ಲ, ಆ ಥರ ಏನೂ ಇಲ್ಲ. ನಮ್ಮಲ್ಲಿ ಯಾರ್ಯಾರು ಪ್ರಬಲವಾಗಿದ್ದಾರೆ ಅವ್ರ ಅಭಿಪ್ರಾಯವನ್ನ ಕೇಳಿದ್ದೀವಿ. ನೀವು ನಿಲ್ಲಂಗಿದ್ರೆ, ಎಲೆಕ್ಷನ್ ಚುನಾವಣೆ ಸ್ಪರ್ಧೆ ಮಾಡಂಗಿದ್ರೆ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ ಅಂತ.
ಹಾ ಹಾ
ಕೆಲವರು ಸಚಿವರು ಆಯ್ತು ನಿಂತ್ಕೋತೀವಿ ಅಂತ ಹೇಳಿದ್ದಾರೆ, ಕೆಲವರು ಇಲ್ಲ ಬೇಡ, ನಾವು ವಿಧಾನಸಭೆಯಲ್ಲೇ ನಾವು ಮಂತ್ರಿಯಾಗಿದ್ದೀವಿ, ಮುಂದುವರಿತೀನಿ, ನಾನು ಸೇವೆ ಮಾಡೋಕೆ ಅವಕಾಶ ಕೊಟ್ಟಿದ್ದಾರೆ ರಾಜ್ಯದ ಜನ, ಆ ಸೇವೆಯನ್ನ ಮುಂದುವರಿಸ್ತೀವಿ ಅಂತ ಕೆಲವರು ಹೇಳಿದ್ದಾರೆ.
ಹ್ಮ್ ಹ್ಮ್
ಹಂಗ್ ಲೆಕ್ಕ ಹಾಕಿದ್ರೆ ಹಿಂದೆ ಯಾವುದೇ ಪಕ್ಷದಲ್ಲಿ ಕೆಲವು ಹಿಂದೆ ಸರಿ ಕೂಡ ಮಂತ್ರಿಗಳನ್ನ ನಿಲ್ಸಿರುವಂತಹದ್ದು, ಮಂತ್ರಿಗಳು ಕಂಟೆಸ್ಟ್ ಮಾಡಿರುವಂತದ್ದು ಸಾಕಷ್ಟು ಉದಾಹರಣೆ ಇದೆ.
ಹ್ಮ್ ಹ್ಮ್ ಹ್ಮ್
ಸೊ ಆ ಒಂದು ನಿಟ್ಟಿನಲ್ಲಿ ಇವತ್ತು ಮಂತ್ರಿಗಳನ್ನ ಕೇಳೋದ್ರಲ್ಲಿ ತಪ್ಪೇನಿಲ್ವಲ್ಲ.
ಹ್ಮ್
ಇವಾಗ ನೀವು ನಿಂತ್ಕೋತೀರಾ ಅಂದ್ರೆ ಯಾರಾದ್ರೂ
ಅದೇ
ಅಲ್ಲಲ್ಲ, ಅದನ್ನೇ ಈಗ ಮಂತ್ರಿಗಳನ್ನು
ತಪ್ಪ
ಕ್ಷೇತ್ರದಲ್ಲಿ ಅಭ್ಯರ್ಥಿಗಳೇ ಇಲ್ಲ ಅನ್ನೋದೊಂದು ವಿಚಾರ
ಕೇಳಬೇಕು ಅಂತಂದ್ರೆ ಒಂದ್ ನಿಮಿಷ, ಈಗ ಯಾಕೆ ಕೇಳ್ತಾರೆ? ಈಗ ಮಂತ್ರಿಗಳನ್ನು ನೀವು ಕೇಳ್ತೀರಿ, ಕರೆಕ್ಟಪ್ಪ, ಕೇಳಬೇಡಿ ಅಂತ ಹೇಳಲಿಲ್ಲ, ಕೇಳ್ತೀರಿ. ಕೇಳೋದ ಕಾರಣ ಏನು? ಬೇರೆ ಅಭ್ಯರ್ಥಿ ಇಲ್ಲದೆ ಇದ್ದ ಸಂದರ್ಭದಲ್ಲಿ ನೀವು ನಿಂತ್ಕತ್ತೀರಾ ಅಂತ.
ಬೇರೆ ಅಭ್ಯರ್ಥಿ
ಅಭ್ಯರ್ಥಿ ಸಮರ್ಥವಾದ ಅಭ್ಯರ್ಥಿ ಇದ್ರೆ ಮಂತ್ರಿಗಳನ್ನ ಅವ್ರು ಈಗಾಗಲೇ ಆಯ್ಕೆಯಾಗಿ ಮಂತ್ರಿಗಳಾಗಿದ್ದಾರೆ, ಅವ್ರನ್ನ ಕೇಳೋ ಪರಿಸ್ಥಿತಿ ಯಾಕೆ ಬರುತ್ತೆ?
ಅಭ್ಯರ್ಥಿ ಕೊರತೆ ಅಲ್ಲ ಸರ್ ನೋಡಿ, ಅಲ್ಲ ನಾಯಕತ್ವ ಇರೋದು ಇವಾಗ 100 ಜನ ಇದ್ರೆ 100 ಜನನೂ ನಾಯಕರಾಗೋಕ್ಕೆ MP contest ಮಾಡೋಕ್ಕೆ ಚಾನ್ಸ್ ಇಲ್ಲ. ಯಾರಾದರೂ ಒಬ್ಬರು ಅದ್ರ ಪ್ರಬಲವಾಗಿರ್ತಾರೆ, ಜನಾಭಿಪ್ರಾಯ ಕೊಟ್ಟಿರ್ತಾರೆ, ಜನ ಅವರನ್ನ ಆಯ್ಕೆ ಮಾಡುವ ಒಂದು ಎಲ್ಲ ಮೂಲಗಳು ಕೊಟ್ಟಿರ್ತಾರೆ, ಆಯ್ಕೆ ಮಾಡೋಕ್ಕೆ ಏನು ಅಭಿಪ್ರಾಯಗಳನ್ನ ಕೊಟ್ಟಿರ್ತಾರೆ.
ಹ್ಮ್ ಹ್ಮ್ ಓ, ಅಂದ್ರೆ ಕಾರ್ಯಕರ್ತರಿಗೆ ಅವಕಾಶ ಇಲ್ಲ,
ಜನ ಕೊಟ್ಟಿರುವಂತಹ ಅಭಿಪ್ರಾಯ ಅಲ್ಲ, ಜನ
ಇಲ್ಲ. ನಾನು
ಕಾರ್ಯಕರ್ತರಿಗೆ ಅವಕಾಶ ಇಲ್ಲ
ಕೊಟ್ಟಿರುವಂತಹ ಅಭಿಪ್ರಾಯಗಳನ್ನ
ಹರೀಶ್ ಅವರೇ
ಅಂದ್ರೆ ನೀವು ಹೇಳೋ ಪ್ರಕಾರ ಕಾರ್ಯಕರ್ತರಿಗೆ ಕಾಂಗ್ರೆಸ್ನಲ್ಲಿ ಅವಕಾಶ ಇಲ್ಲ, ಮೇನ್ ಲೀಡರ್ಸ್ಗಳು ಯಾರಿದ್ದಾರೆ ಅವರು ಮಾತ್ರ.
ಸರ್ ಕಾರ್ಯಕರ್ತರಿಗೂ ಅಲ್ಲ, ಕಾರ್ಯಕರ್ತರಿಗೂ ಯಾವ್ಯಾವ ಆ ರೀತಿ ಅಲ್ಲ, ಕಾರ್ಯಕರ್ತರಿಗೂ ಯಾವ್ಯಾವ
ಹಾ ಹಾ ಮತ್ತೆ ಅಲ್ಲ, ಎಲ್ಲರೂ ನಿಲ್ಲಕ್ಕಾಗಲ್ಲ ಅಂತಂದ್ರೆ ಏನಿದು?
ಕಾರ್ಯಕರ್ತರಿಗೂ ಜವಾಬ್ದಾರಿಗಳನ್ನ ಕೊಟ್ಟಿದ್ದಾರೆ.
ಎಲ್ಲರೂ ರಾಜಕೀಯಕ್ಕೆ ಬರೋದು ಅಧಿಕಾರಕ್ಕೋಸ್ಕರ.
ಹೌದು ಹೌದು, ಬಟ್ ಎಲ್ರಿಗೂ ಅಧಿಕಾರ ಸಿಗಲ್ಲ.
ಹಾ,
ರಾಜಕೀಯಕ್ಕೆ ಬಂದವನು ಎಲ್ಲ ಯಾರು ಕೂಡ ನಾಯಕ ಆಗಕ್ ಸಾಧ್ಯ ಇಲ್ಲ.
ಯಾಕೆ ಪಕ್ಷ ಯಾಕೆ ಅದಕ್ಕೆ ಅನುವು ಮಾಡ್ಕೊಡಲ್ಲ?
ನಮ್ಮ ನಾಯಕತ್ವದ ಮೇಲೆ ಹೋಗ್ತದೆ. ಯಾವುದೇ ವ್ಯಕ್ತಿ ತನ್ನ ನಾಯಕತ್ವವನ್ನ ಎಲ್ಲಿವರೆಗೂ ಉಳಿಸ್ಕೋತಾನೆ ಅಂದ್ರೆ ಅವರನ್ನ ಗುರುತಿಸಿ ನಾಯಕ ಯಾರು ಪ್ರಬಲವಾಗಿರ್ತಾನೆ ಅನ್ನೋದನ್ನ ಅವ್ರ ಪಕ್ಷ ತೀರ್ಮಾನ ಮಾಡ್ತದೆ.
ಕರೆಕ್ಟ್, ಓಕೆ. ಅಂದ್ರೆ ನಿಮ್ಮಲ್ಲಿ ನಾಯಕತ್ವ ಇಲ್ಲ, ಆಯಾ ಕ್ಷೇತ್ರದಲ್ಲಿ
ಇಲ್ಲ ಅಂತ
ನಾಯಕತ್ವ ಸರ್ ಇವಾಗ
ನಾಯಕತ್ವ ಇಲ್ಲ, ಅದಕ್ಕೋಸ್ಕರ ಇರುವ ನಾಯಕರನ್ನೇ ಕೇಳ್ತಾ
ಇಲ್ಲ.
ಆ ರೀತಿ ಅಲ್ಲ ಸರ್.
ಇದ್ದೀರಿ.
ಇವಾಗ ನೋಡಿ, ಯಾವುದೇ ಪಕ್ಷ ಆಗ್ಲಿ, ಇವಾಗ JDS BJP ಅವ್ರ ಪಕ್ಷದಲ್ಲೂ ಅಷ್ಟೇ, ಅವ್ರು ಆಯ್ತು ಬೂತ್ ಮಟ್ಟದಲ್ಲಿ ಇರೋದು ಯಾರೋ ಕಾರ್ಯಕರ್ತರನ್ನು ಗುರುತಿಸಿಕೊಡ್ಲಿ ಟಿಕೆಟು, ಸಾಧ್ಯನಾ?
ಹಾ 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 ಹ್ಮ್ ಹ್ಮ್
ನೋಡಿ, ಒಂದ್ ನಿಮಿಷ,
ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ.
ಅಲ್ಲಲ್ಲ, ಅಲ್ಲಿ ಯಾರು
ಇವತ್ ನಾನು
ಇಲ್ಲ
ಅಧಿಕಾರದಲ್ಲಿ
ನೋಡಿ, ಅವರು
ಹರೀಶ್ ಅವರೇ,
ಇದ್ದಿದ್ದವ್ರಿಗೆ ಕೇಳಲಿಲ್ಲ, ಇದ್ದವ್ರಿಗೆ ಕೇಳಲಿಲ್ಲ.
ಕೂಡ
ಗೋವಿಂದ್, ಇಲ್ಲ ಒಂದ್
ಒಂದ್ ನಿಮಿಷ
ಯಾಕೆ ಗೊತ್ತಾ, ನಾನು ಇನ್ನೊಂದು ಹೇಳ್ತೀನಿ,
ನಿಮಿಷ, ಇದಕ್ಕೆ ಉದಾಹರಣೆ ಕೊಡ್ತೀನಿ
ಬಂದೆ.
ಅವರು ಕೂಡ ಕ್ಯಾಂಡಿಡೇಟ್ಗಳನ್ನ ಹುಡುಕ್ತಾ ಇದ್ದಾರೆ.
ಹ್ಮ್
ಬೇರೆ ಯಾರ್ಯಾರು ಪ್ರಬಲವಾಗಿದ್ದಾರೆ, ಸಾಮಾಜಿಕ ಕ್ಷೇತ್ರದಲ್ಲಿ ಯಾರ್ಯಾರು ಪ್ರಬಲವಾಗಿದ್ದಾರೆ, ಜನಾಭಿಪ್ರಾಯವನ್ನು ಯಾರು ಮನ್ನಣೆ ಪಡೆದಿದ್ದಾರೆ ಅಂತವ್ರನ್ನ ಕರ್ಕೊ ಬರ್ಬೇಕು, ಕರ್ಕೊಬಂದು ಚುನಾವಣೆಗೆ ನಿಲ್ಲಿಸಬೇಕು ಅನ್ನೋದು ಕೂಡ BJP ಮತ್ತೆ JDS ಅಲ್ಲಿ ತಯಾರಿ ನಡೀತಾ ಇದೆ.
ಹ್ಮ್ ಹ್ಮ್ ಹ್ಮ್
ಇದು ಕೂಡ ಅವ್ರಿಗೆ ಅನ್ವಯಿಸ್ತದೆ, ನಾನು ಒಂದೇ ಪಾರ್ಟಿಗಲ್ಲ.
ಹ್ಮ್ ಹ್ಮ್
ಸೊ ಅವರು ಕೂಡ ಇದನ್ನು ತಿಳ್ಕೋಬೇಕು. ಇವಾಗ ಯಾರೋ ಒಬ್ರು ಪ್ರಬಲವಾಗಿರ್ತಾರೆ ಯಾವುದೋ ಒಂದು ಕ್ಷೇತ್ರದಲ್ಲಿ, ಅವ್ರನ್ನ ಪಕ್ಷಕ್ಕೆ ಸೇರಿಸ್ಕೊಂಡು ಅವ್ರನ್ನು ಚುನಾವಣೆಗೆ ಕೊಡುವಂತಹ ಎಲ್ಲ ತಯಾರಿಗಳು ಇವತ್ತು BJPಲಿ ನಡೀತಾ ಇದೆ. ಹಾಗಾದ್ರೆ ಅವರಲ್ಲಿ ಯಾರು ಕ್ಯಾಂಡಿಡೇಟ್ ಇಲ್ವಾ?
ಕಾಂಗ್ರೆಸ್ ಮಾಡಿದೆ, ನೀವು ಮಾಡಿದಿರಿ, ನೀವೀಗ ಪ್ರಬಲ ಅದನ್ನ ಎತ್ಕೊಂಬರ್ಲಿಲ್ವಾ ನೀವು?
ಅಲ್ಲ, ಅದನ್ನೇ ಹೇಳ್ತಾ ಇರೋದು.
JDS ಇಂದ BJP ಇಂದ ಎತ್ಕೊಂಬರ್ಲಿಲ್ವಾ ನೀವು?
ಹಾಗಾದ್ರೆ ಅವರಲ್ಲಿ ಕ್ಯಾಂಡಿಡೇಟ್
ಮಾಡಿದ್ದೀರಿ, ಸಹಜ.
ಸಿಎಂ ಎಲ್ಲಿಂದ ಬಂದ್ರು?
ಇಲ್ವಾ
ಸಿಎಂ ಎಲ್ಲಿಂದ ಬಂದ್ರು? ಈಗ ಇರ್ತಕ್ಕಂಥ
ಹಾ
ಸರ್?
ಸಿದ್ದರಾಮಯ್ಯರೇ import from JDS, import from JDS.
ಹಂಗ್ ಲೆಕ್ಕ ಹಾಕಿದ್ರೆ ಸಾಕಷ್ಟು ಜನ ಇವತ್ತು ಪಕ್ಷಾಂತರ
ಹಾ
ಇಲ್ಲ ನೋಡಿ,
ಆಗಿದ್ದಾರೆ. ಆ ಕತೆ,
ಬಂದೆ.
ಅದೇ ರೀ ನೋಡ್ರಿ, ಇಲ್ಲ ಅಂತ ಒಪ್ಕೊಳ್ಳಿ, ಅಭ್ಯರ್ಥಿಗಳಿಲ್ಲ ಅಂತ ಹೇಳಿ ಒಪ್ಕೊಳ್ಳಿ ನೀವು.
ಆ ಒಂದು ವಿಚಾರ ಬೇಡ ಸರ್. ಇವತ್ತು ಕೂಡ ಚಿಕ್ಕಬಳ್ಳಾಪುರಕ್ಕೆ ಅವರಲ್ಲಿ ಕ್ಯಾಂಡಿಡೇಟ್ ಇಲ್ಲ, ಚಿಕ್ಕಬಳ್ಳಾಪುರದಲ್ಲಿ ಅವ್ರ ಕ್ಯಾಂಡಿಡೇಟ್ ಇಲ್ಲ, ಬೆಂಗಳೂರು ಗ್ರಾಮಾಂತರಕ್ಕೆ ಅವರ ಕ್ಯಾಂಡಿಡೇಟ್ ಇಲ್ಲ.
ಇದಕ್ಕೆ ಲೇಟ್ ಆಗ್ತಾ ಇದೆ, ನಿಮಗೆ ಅಭ್ಯರ್ಥಿಗಳಿಲ್ಲ ಕಾಂಗ್ರೆಸ್ನಲ್ಲಿ, ಹಾಗಾಗಿ ಅಭ್ಯರ್ಥಿಗಳನ್ನು ಹುಡುಕಾಟ ನಡೆಸ್ತಾ ಇದ್ದೀರಿ.
ಆಯ್ತು ಬರ್ಲಿ ಇವರು ಸರ್, ಓಪನ್ ಚಾಲೆಂಜ್ ಇವಾಗ ನಿಮ್ಮ ವಾಹಿನಿ ಮುಖಾಂತರನೇ ನಾನು ಹೇಳ್ತೇನೆ.
ಅಲ್ಲ ಅಲ್ಲ, ನಾನು ಅವ್ರದ್ದಲ್ಲ, ನಿಮ್ಮ ಪಕ್ಷದ ಹೇಳ್ತಾ ಇದ್ದೀನಿ.
ನೋಡ್ರಿ, ನಾವು ಚಾಲೆಂಜ್ ಆಗ್ತೀವಿ.
ಇವಾಗ
ಒಂದ್ ನಿಮಿಷ ಇರಿ,
ಹಾ
ಬೆಂಗಳೂರು ಗ್ರಾಮಾಂತರಕ್ಕೆ ಅಲ್ಲ, ಬೆಂಗಳೂರು ಗ್ರಾಮಾಂತರಕ್ಕೆ ಕ್ಯಾಂಡಿಡೇಟ್ ಬರ್ಲಿ ನೋಡೋಣ, ಯಾರು ಬರ್ತಾರೆ ನೋಡೋಣ, ಬರ್ಲಿ.
ನಾನು ಕಾಂಗ್ರೆಸ್ ನಿಮ್ಮ ಹತ್ರ ಕೇಳ್ತಾ ಇದ್ದೀನಿ.
ಆರ್ ಅಶೋಕ್ ನಿಲ್ಲಿಸ್ತಾರೆ
ನೋಡಿ ಹರೀಶ್ ಅವರೇ,
ಹೇಳಿದ್ರಲ್ಲ, ಅಲ್ಲ
ನಿಲ್ಲಿಸ್ಲಿ, ಅಶ್ವಥ್ ನಾರಾಯಣ
ಈಗ ಹರೀಶ್ ಅವರೇ,
ಅಲ್ಲ ಮಂಜುನಾಥ್ ಅಂತ ಹೇಳಿದ್ರಲ್ಲ, ಆಲ್ಮೋಸ್ಟ್.
ನಿಲ್ಲಿಸ್ಲಿ. ಮತ್ತೆ ಅವ್ರ ಕ್ಯಾಂಡಿಡೇಟ್ ಇಲ್ಲದೆ ಇರೋದಕ್ಕೆ,
ಇಲ್ಲ ಒಂದ್ ನಿಮಿಷ
ಹಾ,
ಅವರ ಕ್ಯಾಂಡಿಡೇಟ್ ಇರೋದಕ್ಕೆ ಬೇರೆಯವ್ರು ಹುಡುಕಿ ತಗೋ ಬರ್ತಾ ಇದ್ದಾರೆ.
ಬೇರೆಯವ್ರು ಯಾರು?
ಬೇರೆ ಬರ್ತಾರೆ, ಪಾರ್ಟಿ ಜಾಯಿನ್ ಆಗ್ತಾರೆ, ಹೊಸಬ್ರ ನಿಲ್ಸ್ತಾರೆ ನೋಡಿ.
ಹಾ,
ಯಾರೇ ನಿಂತರು NDA ಅಭ್ಯರ್ಥಿ ಈ ಸರಿ ಗೆಲ್ತಾರೆ.
ಹಾ,
ಅದು ನಿಮ್ಗೆ ಭಯ ತಡ್ಕಣಕ್ ಆಗ್ತಾ ಇಲ್ಲ.
ಅಲ್ಲಿ ಏನಾಗ್ತಿದೆ ಸರ್, ನಮಗೆ ಭಯನೇ ಇಲ್ಲ.
ಈಗ ತಳಮಳ ಸ್ಟಾರ್ಟ್ ಆಗಿದೆ ಗ್ರಾಮಾಂತರದಲ್ಲ. ಒಂದ್ ನಿಮಿಷ,
ನಾವು ಓಪನ್ ಚಾಲೆಂಜ್ ಕೊಟ್ಬಿಟ್ಟಿದೀವಿ.
ಬಂದೆ ಬಂದೆ ಬಂದೆ. ಹಾ
ಮೋದಿ ಅವ್ರು ಬಂದು, ಅಮಿತ್ ಶಾ ಅವ್ರು ಬಂದ್ರು,
ಏನ್ ಚಾಲೆಂಜ್ ಕೊಟ್ಟಿದ್ದೀರಿ? ಏನ್ ಚಾಲೆಂಜ್ ಹೇಳಿ
ಹಾ, ರೈಟ್,
DK Suresh ಮುಂದೆ ಗೆಲ್ಲಕ್ಕಾಗಲ್ಲ ಅನ್ನೋದು ನಾವು
ನೋಡಿ.
ಆಯ್ತು ಆಯ್ತು, ಓಕೆ ಓಕೆ
ಜನ ತೀರ್ಮಾನ ಮಾಡಿದ್ದಾರೆ.
ಇಲ್ಲ.
ಓಕೆ, ಬಂದೆ ಬಂದೆ ಬಂದೆ.
ಅವ್ರ ಮುಂದೆ ಬಂದು ನಿಲ್ಲೋ ಗಂಡು ಯಾರು ಇಲ್ಲ.
ಒಂದು ನಿಮಿಷ, ಒಂದು ನಿಮಿಷ ಹೇಳಿ.